Praise the lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರೂ ನಾನು ವಂದಿಸುತ್ತೇನೆ. ಈ ದಿನ ನಾನು ಉಳಿದಿದ್ದೇನೆ ಅಂದರೆ ದೇವರ ಶುದ್ಧವಾದ ಕೃಪೆ. ಯಾಕೆಂದರೆ ಈ ದಿನ ಒಂದು ಚಿಕ್ಕ ಸಾಕ್ಷಿ ಹೇಳ್ಕೊಳ್ಳೋಣ, ಹೇಳೋಣ ನಿಮ್ಮೆಲ್ಲರಿಗೂ ಅಂತ. ನನ್ನ ಕುಟುಂಬ ಬಂದು ಹೊರಗಿನಿಂದ ಬಂದವರು. ನಾವು ಜೀಸಸ್ ಎಂಬುದು ನೋಡೋದಾದರೆ ಮತಾಂತರ ಅಂತ ತಿಳಿದುಕೊಂಡು ಜೀವಿಸಿದಂಥ ಮಕ್ಕಳು. ಅನೇಕ ದಿನಗಳಲ್ಲಿ ಕಷ್ಟದಲ್ಲಿ ವೇದನೆಗಳಲ್ಲಿ ದೇವರನ್ನು ಅರಿತು ಅರಿಯದ ಹಾಗೆ ಜೀವಿಸಿದಂಥ ಕುಟುಂಬ. ಆದರೆ ಒಂದು ದಿನ ಬಂದಂಥ ಒಂದು ಚಿಕ್ಕ ಘಟನೆ ನಮ್ಮ ಜೀವಿತವನ್ನು ಬದಲಾಯಿಸಿತು. ನಾನು ನನ್ನ ಕುಟುಂಬ ಇವತ್ತಿನವರೆಗೂ ಕ್ರಿಸ್ತನನ್ನು ಆಗಲಿ ಜೀವಿಸಲೇ ಇಲ್ಲ. ಆದರೆ ದೇವರ ಪ್ರೀತಿ ಏನೆಂಬುದು ಆ ದಿನ ನಾವು ಅರ್ತಿರ್ಲಿಲ್ಲ. ಆ ಘಟನೆ ಬಂದಿದ್ದಾದ್ಮೇಲೆ ದೇವರ ಪ್ರೀತಿನ ಅರ್ ಅರಿಯಕ್ಕೆ ಶುರು ಮಾಡಿದ್ವಿ. ಒಬ್ಬರ ಪ್ರೀತಿಸುವಾಗ, ಮನುಷ್ಯರ ಪ್ರೀತಿಯನ್ನು ನಾವು ನೋಡುವಾಗ ಒಂದು ಸರಿ ಅವ್ರನ್ನ ಪ್ರೀತಿ ಮಾಡಿದ್ರೆ ಅವ್ರ ಬಗ್ಗೆ ಪ್ರತಿಯೊಂದನ್ನ ನಾವು ತಿಳ್ಕೊಳಕ್ ಹೋಗ್ತೀವಿ. ಅದೇ ರೀತಿ ಕ್ರಿಸ್ತನು ನಮ್ಮನ್ನು ಪ್ರೀತಿಸಿದ್ದನ್ನು ನಾವು ತಿಳ್ಕೊಂಡು ಆ ಪ್ರೀತಿಯಲ್ಲಿ ಆಳ ಉದ್ದ ಹುಡುಕುತ್ತಾ ಹೋ ಹೋದಂಥ ದಿನದಲ್ಲೆಲ್ಲ ನಾವು ತುಂಬ ಆಶೀರ್ವಾದವಾಗಿದ್ದೇವೆ. ಇವತ್ತು ನಾನು ಹೇಳ್ತೇನೆ, ಕ್ರಿಶ್ಚಿಯನ್ ಎಂಬುದು ಮತಾಂತರ ಅಲ್ಲ, ಅದು ಮಾನಸಾಂತರ. ನಾವು ಅನೇಕ ದಿನಗಳಲ್ಲಿ ದೇವರನ್ನು ಬಿಟ್ಟು ಹೋಗಿರುವಾಗಲೂ ದೇವರ ಪ್ರೀತಿ ನಮ್ಮನ್ನು ಹುಡುಕುತ್ತಾನೆ ಬಂದು ಬರ್ತಾ ಇತ್ತು. ಈ ದಿನ ಏನಾದರೂ ನಾನು ನನ್ನ ಕುಟುಂಬ ಸಾಕ್ಷಿಯಾಗಿದ್ದೇವೆ ಅಂದರೆ ಆತನ ಶುದ್ಧವಾದ ಕೃಪೆ. ಖಂಡಿತವಾಗ್ಲೂ ಹೇಳ್ತೇನೆ, ಈ ಸಾಕ್ಷಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರುತ್ತದೆ ಅಂತ ನಾನು ನಂಬ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ. ಆಮೇನ್. God bless you.